Hi students, welcome back to Learn Today YouTube channel. Students, ಈ ದಿನ ನಾವು ಜನಸಂಖ್ಯಾ ಸ್ಫೋಟ ಎನ್ನುವಂತಹ ಪ್ರಬಂಧವನ್ನು ಈ ದಿನ ಈ ವಿಡಿಯೋದಲ್ಲಿ ಹೇಗೆ ಬರೆಯೋದು ಅನ್ನೋದನ್ನು ಕಲ್ತ್ಕೊಳ್ಳೋಣ. Okay, let's start the video. ಪ್ರಬಂಧ ಜನಸಂಖ್ಯಾ ಸ್ಫೋಟ. ಪೀಠಿಕೆ: ಒಂದು ನಿರ್ದಿಷ್ಟ ಸ್ಥಳದಲ್ಲಿ ವಾಸಿಸುವ ಒಟ್ಟು ಜನರ ಸಂಖ್ಯೆಯೇ ಜನಸಂಖ್ಯೆ. ಜನಸಂಖ್ಯೆಯು ಸಮಯ ಮತ್ತು ಸ್ಥಳಕ್ಕೆ ಅನುಗುಣವಾಗಿ ಬದಲಾವಣೆಯನ್ನು ಹೊಂದುತ್ತದೆ. ವಿವರಣೆ: ಸಾವಿರದ ಒಂಬೈನೂರ ಎಂಬತ್ತೇಳರ ಜುಲೈ ಹನ್ನೊಂದರಂದು ವಿಶ್ವದ ಜನಸಂಖ್ಯೆಯು ಐದು ಬಿಲಿಯನ್ ತಲುಪಿತು. ಹಾಗಾಗಿ ಪ್ರತಿ ವರ್ಷ ಜುಲೈ ಹನ್ನೊಂದರಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುವುದರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರಾರಂಭಿಸಲಾಯಿತು. ಭಾರತವು ಜನಸಂಖ್ಯೆಯಲ್ಲಿ ಚೀನಾದ ನಂತರ ಎರಡನೇ ಸ್ಥಾನವನ್ನು ಹೊಂದಿದೆ. ಭಾರತದಲ್ಲಿ ಪ್ರತಿ ವರ್ಷ ಹದಿನೇಳು ಮಿಲಿಯನ್ ಜನಸಂಖ್ಯೆ ಸೃಷ್ಟಿಯಾಗುತ್ತದೆ. ಕೆಲವು ದೇಶಗಳಲ್ಲಿ ಜನಸಂಖ್ಯೆ ಅತ್ಯಂತ ವೇಗವಾಗಿ ಬೆಳೆಯುತ್ತಿದೆ. ಆದರೆ ಎಲ್ಲರಿಗೂ ಸರಿಯಾದ ಆಹಾರ, ವಸತಿ, ಉತ್ತಮ ಜೀವನ ಶೈಲಿ ಇಲ್ಲ. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡಲಾಗುತ್ತದೆ. ಭಾರತವು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ದೇಶವಾಗಿ ಮುಂದುವರಿಯುತ್ತದೆ. ಭಾರತದಲ್ಲಿ ಐದು ರಾಜ್ಯಗಳು ಇಡೀ ಭಾರತದ ಜನಸಂಖ್ಯೆಯ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಅವುಗಳೆಂದರೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಪಶ್ಚಿಮ ಬಂಗಾಳ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರಗಳು ಮುಂಬೈ, ಕಲಕತ್ತಾ, ದೆಹಲಿ, ಚೆನ್ನೈ, ಬೆಂಗಳೂರು. ಭಾರತದಲ್ಲಿ ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು. ಪಾಯಿಂಟ್ ನಂಬರ್ ಒನ್, ಗ್ರಾಮೀಣ ಪ್ರದೇಶದಲ್ಲಿ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿರುವುದು. ಗ್ರಾಮೀಣ ಭಾಗದ ಜನರು ಜನಸಂಖ್ಯಾ ನಿಯಂತ್ರಣದ ಬಗ್ಗೆ ಅರಿವನ್ನು ಹೊಂದಿಲ್ಲದೆ ಇರುವುದು. ಪಾಯಿಂಟ್ ನಂಬರ್ ಟು, ಗಂಡು ಸಂತಾನ ಬೇಕೆಂಬ ಹಂಬಲದಿಂದ ಜನಸಂಖ್ಯೆ ಹೆಚ್ಚಳವಾಗುತ್ತಿದೆ.
ಪಾಯಿಂಟ್ ನಂಬರ್ ತ್ರೀ, ಜನರು ಜನನ ನಿಯಂತ್ರಣ ಔಷಧಿಗಳ ಬಗ್ಗೆ ಕಡಿಮೆ ಜ್ಞಾನವನ್ನು ಹೊಂದಿರುವುದು ಜನಸಂಖ್ಯೆ ಹೆಚ್ಚಳಕ್ಕೆ ಕಾರಣವಾಗಿದೆ. ಪಾಯಿಂಟ್ ನಂಬರ್ ಫೋರ್, ಮೂಢನಂಬಿಕೆಗಳಿಂದ ಜನರು ಜನನ ಪ್ರಮಾಣವನ್ನು ಹೆಚ್ಚಿಸುತ್ತಿದ್ದಾರೆ. ಪಾಯಿಂಟ್ ನಂಬರ್ ಫೈವ್, ಬಾಲ್ಯ ವಿವಾಹದಿಂದಾಗಿ ಜನಸಂಖ್ಯಾ ಸ್ಫೋಟವಾಗುತ್ತಿದೆ. ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದರಿಂದ ಹೆಚ್ಚಿನ ಮಕ್ಕಳನ್ನು ಹೆರುವಂತಾಗಿದೆ. ಪಾಯಿಂಟ್ ನಂಬರ್ ಸಿಕ್ಸ್, ಜನಸಂಖ್ಯಾ ಸ್ಫೋಟ ಕುರಿತು ದೇಶದಲ್ಲಿ ಕಠಿಣ ಕಾನೂನು ನಿಯಮಗಳಿಲ್ಲದೆ ಇರುವುದು. ಪಾಯಿಂಟ್ ನಂಬರ್ ಸೆವೆನ್, ವೈದ್ಯಕೀಯ ಕ್ಷೇತ್ರದಲ್ಲಿ ಎಲ್ಲ ಕಾಯಿಲೆಗಳಿಗೆ ಸೂಕ್ತ ಔಷಧಿ ಇರುವುದರಿಂದ ಮರಣ ಪ್ರಮಾಣ ಕಡಿಮೆಯಾಗಿದೆ. ಇದು ಸಹ ಜನಸಂಖ್ಯಾ ಸ್ಫೋಟಕ್ಕೆ ಕಾರಣ. ಪಾಯಿಂಟ್ ನಂಬರ್ ಏಯ್ಟ್, ಸರ್ಕಾರ ಜಾರಿಗೆ ತಂದಿರುವ ಒಂದು ಕುಟುಂಬಕ್ಕೆ ಒಂದೇ ಮಗು ಎಂಬ ಕುಟುಂಬ ಯೋಜನೆ ಕಡ್ಡಾಯವಾಗಿಲ್ಲದೆ ಇರುವುದು ಜನಸಂಖ್ಯಾ ಸ್ಫೋಟಕ್ಕೆ ಕಾರಣವಾಗಿದೆ. ಜನಸಂಖ್ಯಾ ಸ್ಫೋಟದಿಂದ ಆಗುವ ಪರಿಣಾಮಗಳು. ಪಾಯಿಂಟ್ ನಂಬರ್ ಒನ್, ಜನಸಂಖ್ಯಾ ಸ್ಫೋಟದಿಂದ ಮುಖ್ಯವಾಗಿ ಆಹಾರ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತಿದೆ. ಎಷ್ಟೋ ಜನರು ಆಹಾರವಿಲ್ಲದೆ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಪಾಯಿಂಟ್ ನಂಬರ್ ಟು, ವಸತಿ ಸಮಸ್ಯೆ. ತುಂಬ ಜನರಿಗೆ ಸರಿಯಾದ ವಸತಿ ಇಲ್ಲದೆ ಜೀವನ ನಡೆಸುವುದು ಕಷ್ಟವಾಗಿದೆ. ಪಾಯಿಂಟ್ ನಂಬರ್ ತ್ರೀ, ನಿರುದ್ಯೋಗ ಸಮಸ್ಯೆ ಎದುರಿಸಬೇಕಾಗುತ್ತಿದೆ. ಪಾಯಿಂಟ್ ನಂಬರ್ ಫೋರ್, ಜನಸಂಖ್ಯಾ ಸ್ಫೋಟದಿಂದ ಪರಿಸರ ಹೆಚ್ಚು ಮಾಲಿನ್ಯವಾಗುತ್ತಿದೆ. ಪಾಯಿಂಟ್ ನಂಬರ್ ಫೈವ್, ಜನಸಂಖ್ಯಾ ಸ್ಫೋಟದಿಂದ ರಾಷ್ಟ್ರೀಯ ಆದಾಯವು ಕಡಿಮೆಯಾಗುತ್ತಿದೆ. ಪಾಯಿಂಟ್ ನಂಬರ್ ಸಿಕ್ಸ್, ಜನಸಂಖ್ಯೆ ಹೆಚ್ಚಳದಿಂದಾಗಿ ಹಲವಾರು ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಆರೋಗ್ಯ ಸಮಸ್ಯೆಗಳು ತಲೆದೋರುತ್ತಿವೆ. ಜನಸಂಖ್ಯಾ ಸ್ಫೋಟವನ್ನು ತಡೆಯಲು ಕ್ರಮಗಳು. ಪಾಯಿಂಟ್ ನಂಬರ್ ಒನ್, ಒಂದು ಕುಟುಂಬಕ್ಕೆ ಒಂದೇ ಮಗು ಎಂಬ ಕಾನೂನನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಸರ್ಕಾರ ಮಾಡಬೇಕು. ಪಾಯಿಂಟ್ ನಂಬರ್ ಟು, ಗಂಡು ಹೆಣ್ಣು ಮದುವೆಯ ವಯಸ್ಸನ್ನು ಹೆಚ್ಚಿಸಬೇಕು.
ಪಾಯಿಂಟ್ ನಂಬರ್ ತ್ರೀ, ಗಂಡು ಸಂತಾನ ಬೇಕೆಂಬ ಬಯಕೆಯನ್ನು ಕಡಿಮೆ ಮಾಡಬೇಕು. ಪಾಯಿಂಟ್ ನಂಬರ್ ಫೋರ್, ಸಾಕ್ಷರತೆಯ ಮಟ್ಟವನ್ನು ಹೆಚ್ಚಿಸಬೇಕು. ಪಾಯಿಂಟ್ ನಂಬರ್ ಫೈವ್, ಜನಸಂಖ್ಯಾ ಸ್ಫೋಟದಿಂದ ಆಗುವ ಪರಿಣಾಮಗಳನ್ನು ಜನರಿಗೆ ತಿಳಿಸಿ ಜಾಗೃತರನ್ನಾಗಿ ಮಾಡಬೇಕು. ಪಾಯಿಂಟ್ ನಂಬರ್ ಸಿಕ್ಸ್, ಜನನ ನಿಯಂತ್ರಣ ಔಷಧಿಗಳ ಬಗ್ಗೆ ಜನರಲ್ಲಿ ತಿಳುವಳಿಕೆಯನ್ನು ಮೂಡಿಸಬೇಕು. ಉಪಸಂಹಾರ: ಜನಸಂಖ್ಯಾ ಸ್ಫೋಟದ ಬಗ್ಗೆ ಪ್ರತಿಯೊಬ್ಬ ಪ್ರಜೆಯೂ ಜಾಗೃತರಾಗಿ ಚಿಕ್ಕ ಸಂಸಾರದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸಿದಾಗ ಮಾತ್ರ ಜನಸಂಖ್ಯೆ ನಿಯಂತ್ರಣಕ್ಕೆ ಬರಲು ಸಾಧ್ಯ. ಜನನ ನಿಯಂತ್ರಣದ ಬಗ್ಗೆ ಸರ್ಕಾರ ಮಾಡಿರುವ ಯೋಜನೆಗಳನ್ನು ಸರಿಯಾಗಿ ಪಾಲನೆಯಾಗುವಂತೆ ನೋಡಿಕೊಳ್ಳಬೇಕು.